ಎಲ್ಲರಿಗೂ ಶ್ರೀ chamundeshwari yantra mantra ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ನಿಮಗೆ ಏನು ತಿಳಿಯಪಡಿಸ್ತಾ ಇದ್ದೀನಿ ಅಂದರೆ, ಶ್ರೀ chamundeshwari yantra mantra ಚಾನಲ್ನಲ್ಲಿ ಅತಿ ವಿರಳವಾದ ಯಂತ್ರವಾದಂಥ ಸಕಲ ವಿಘ್ನ ನಿವಾರಣೆ ಮತ್ತು ಸಕಲ ವ್ಯಾಪಾರ ವ್ಯವಹಾರ ವ್ಯವಹಾರಾಭಿವೃದ್ಧಿ ಯಂತ್ರ ಮತ್ತು ಸಕಲ ಕಾರ್ಯಗಳಲ್ಲೂ ಜಯ ಕೊಡುವಂಥ ಶ್ರೀ ವಿಘ್ನ ನಿವಾರಣಾ ಯಂತ್ರವನ್ನು ನಿಮಗೆ ಈ ದಿನ ತಿಳಿಯಪಡಿಸ್ತಾ ಇದ್ದೀನಿ. ಈ ಯಂತ್ರ ತುಂಬ ಅತಿ ವಿರಳ ಅಂತಲೇ ಹೇಳಬೇಕು. ಯಾಕೆ ಅಂದರೆ ಈ ಯಂತ್ರವನ್ನು ಯಾರು ಯಾರಿಗೂ ತಿಳಿಯಪಡಿಸಲ್ಲ. ಏನಕ್ಕೆ ಅಂದರೆ ನಾವು ಪೂರ್ವಜರಿಂದ ಕಲಿತಂಥ ವಿದ್ಯೆಗಳಾಗಿರುತ್ತೆ ಇದು. ಯಾವುದೇ ಕಾರಣದಿಂದ ಯಾವುದೋ ಬುಕ್ನಿಂದನೇ ಆಗಲಿ ಮತ್ತೊಂದರಿಂದ ಆಗಲಿ ತೆಗೆದುಕೊಂಡಂಥ ಯಂತ್ರಗಳಲ್ಲ, ಸಕಲ ಸಿದ್ಧಿಗಳನ್ನು ಮಾಡಿದಂಥ ಯಂತ್ರಗಳಾಗಿರುತ್ತೆ. ಈ ಯಂತ್ರಗಳನ್ನು ಎಲ್ಲ ನೋಡುತ್ತಿರುವ ಎಲ್ಲರೂ ಉಪಯೋಗಿಸಿಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ನಾವು ಈ ದಿನ ಆರಂಭ ಮಾಡ್ತಾ ಇದ್ದೀವಿ. ಈ ಯಂತ್ರದ ಬಗ್ಗಿನ ಮುಂದಿನ ಮಾಹಿತಿಯನ್ನು ಈಗ ತಿಳಿಸ್ಕೊಡ್ತೀನಿ. ಈ ಯಂತ್ರವನ್ನು ತಾಮ್ರದ ತಗಡು ಅಥವಾ ಭುಜಪತ್ರೆಯಲ್ಲಿ ಬರೆಯಬೇಕು. ಭುಜಪತ್ರೆಯಲ್ಲಿ ಸಿಗದೇ ಇದ್ದ ಕಾರಣದಲ್ಲಿ ತಾಮ್ರದ ತಗಡಿನಲ್ಲಿ ಬರೆಯಬಹುದು. ತಾಮ್ರದ ತಗಡಿನಲ್ಲಿ ನಾನು ಮುಂದೆ ತೋರಿಸುವಂಥ ಈ ಯಂತ್ರವನ್ನು ಬರೆದು ಈ ಮುಂದೆ ಕೊಡುವಂಥ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡು ಮಾಡುವುದರಿಂದ ಸರ್ವ ಕಾರ್ಯದಲ್ಲಿ ಸಿದ್ಧಿ, ಸರ್ವ ವ್ಯಾಪಾರ ವ್ಯವಹಾರಾಭಿವೃದ್ಧಿ ಆಗುತ್ತದೆ. ಮತ್ತು ಈ ಯಂತ್ರವನ್ನು ಪೂಜಾ ಕ್ರಮಗಳನ್ನು ಈಗ ನಾನು ನಿಮಗೆ ತಿಳಿಸ್ ತಿಳಿಯಪಡಿಸ್ತೀನಿ. ಹೇಗೆ ಅಂದರೆ, ಗಣಪತಿಯ ಪೂಜೆಗೆ ತುಂಬ ಪ್ರಿಯವಾದದ್ದು ಗರಿಕೆ. ಗರಿಕೆಯನ್ನು ಈ ಯಂತ್ರಕ್ಕೆ ಅರ್ಪಿಸಿ ಬೆಲ್ಲ, ಕಾಯಿ, ನೈವೇದ್ಯಗಳನ್ನು ಇಟ್ಟು ಈ ಯಂತ್ರವನ್ನು ಪೂಜೆ ಮಾಡಬೇಕು. ಈ ಯಂತ್ರವನ್ನು ಪೂಜೆ ಮಾಡುವಾಗ ನಮ್ಮ ಮನದಲ್ಲಿ ನಮ್ಮ ಇಷ್ಟ ದೇವತೆ, ಗ್ರಾಮ ದೇವತೆ, ಸ್ಥಾನ ದೇವತೆ, ಪಿತೃದೇವತೆಗಳನ್ನು ಜಪಿಸುತ್ತಾ ಯಂತ್ರವನ್ನು ಪೂಜಾರಂಭ ಮಾಡಬೇಕು. ಯಾಕೆ ಅಂದರೆ ಮೊದಲ ಕಾರ್ಯ ವಿಘ್ನ ಆಗದಂತೆ ಗಣಪತಿ ಪೂಜೆ ಹೇಗೆ ಮಾಡ್ತೀವೋ ಹಾಗೆ ನಮಗೆ ಸರ್ವ ಸಿದ್ಧಿಗಳು ಲಭಿಸಬೇಕು ಅಂದರೆ ಕ್ಷೇತ್ರ ದೇವತೆಗಳು, ಆರಾಧ್ಯ ದೇವತೆಗಳು, ಕುಲದೇವತೆಗಳು ಹಾಗೂ ನಮ್ಮ ಪಿತೃದೇವರುಗಳು ಕೂಡ ತುಂಬ ಮುಖ್ಯರಾಗಿರ್ತಾರೆ. ಇವುಗಳಿಂದ ಇವರುಗಳನ್ನು ಜಪ ಮಾಡೋದ್ರಿಂದ ನಮ್ಮಲ್ಲಿ ಇರುವಂಥ ವಿಘ್ನಗಳು, ಅಡ್ಡಿಯಾತಂಕಗಳು ಶೀಘ್ರವಾಗಿ ನಿವಾರಣೆಯಾಗುತ್ತೆ ಅಂತ ಹೇಳ್ತಾ ಮುಂದೆ ನಾನು ಈ ಗಣಪತಿಯ ಪೂಜಾ ವಿಧಾನವನ್ನು ನಿಮಗೆ ತಿಳಿಸ್ತೀನಿ. ಯಂತ್ರ ರಚನೆ ಆದ ಮೇಲೆ ಮೊದಲು ಗುರು ಧ್ಯಾನ ಮಾಡಬೇಕು. ಅನಂತರ ಇಷ್ಟ ದೇವತೆಗಳ ಮಂತ್ರವನ್ನು ಜಪನ ಮಾಡಬೇಕು. ಗುರು ಇಲ್ಲದೆ ಅವರು ಎಲ್ಲರಿಗೂ ಗುರುವಾದ ರುದ್ರದೇವರ ಜಪವನ್ನು ಮಾಡುತ್ತಾ ಈ ಯಂತ್ರದ ಮುಂದಿನ ಪೂಜೆಯನ್ನು ಮಾಡಲು ಆರಂಭಿಸಬೇಕು. ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠೆ ಆಗಬೇಕು. ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠೆ ಇಲ್ಲದೆ ಯಾವುದೇ ಮಂತ್ರಗಳನ್ನು ನಾವು ಜಪ ಮಾಡೋದ್ರಿಂದ ನಮಗೆ ವಿಘ್ನಗಳೇ ಹೆಚ್ಚು ಹೊರತು ಶುಭ ಫಲಗಳನ್ನು ಕೊಡೋದಿಲ್ಲ. ಮತ್ತು ಅಥರ್ವಣ ವೇದದ ಯಂತ್ರ ಮಂತ್ರಗಳಿಗೆ ಶಾಪವಿರುತ್ತೆ. ಆ ಯಂತ್ರ ಮತ್ತು ಮಂತ್ರವನ್ನು ಶಾಪ ವಿಮೋಚನೆ ಮಾಡ್ಕೊಬೇಕು. ಶಾಪ ವಿಮೋಚನೆ ಮಾಡ್ಕೊಳ್ಳದೆ ನಾವು ಯಾವುದೇ ಯಂತ್ರ ಮಂತ್ರಗಳನ್ನು ನಾವು ಸಾಧನೆ ಮಾಡೋಕ್ಕೆ ಹೋದರೆ ಅನುಕೂಲದಕ್ಕಿಂತ ಅನಾನುಕೂಲಗಳೇ ಹೆಚ್ಚಾಗುತ್ತೆ. ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು, ಅನಾರೋಗ್ಯದ ಸಮಸ್ಯೆ ಆಗ್ಬೋದು. ಹಾಗಾಗಿ ಈ ಯಂತ್ರಗಳನ್ನು ತಿಳಿದವರಿಂದ ಗುರುದೀಕ್ಷೆಯಾಗಿ ಗುರುಗಳಿಂದ ತಿಳಿದವರಿಂದ ಯಂತ್ರವನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಈ ಯಂತ್ರಗಳು ಯಾವ ರೀತಿ ಇರುತ್ತೆ ಅನ್ನೋ ಅದನ್ನು ನೀವು ತಿಳ್ಕೊಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ನಿಮಗೆ ಈ ಥರದ ಯಂತ್ರಗಳು ಬೇಕಿದ್ದರೆ ಶ್ರೀ ಚಾಮುಂಡೇಶ್ವರಿ ಯಂತ್ರ ಮಂತ್ರದವರನ್ನು ಸಂಪರ್ಕಿಸಿ. ನಿಮಗೆ ಉನ್ನತವಾದ ವ್ಯಾಪಾರ ವ್ಯವಹಾರ ಆಕರ್ಷಣೆ ಮತ್ತು ಅಭಿವೃದ್ಧಿ ಯಂತ್ರಗಳನ್ನು ಮತ್ತು ನಿಮಗೆ ಅನುಕೂಲವಾಗುವಂಥ, ನಿಮ್ಮ ಸ್ಥಿತಿಗೆ ಅನುಕೂಲವಾಗುವಂಥ ಯಂತ್ರಗಳನ್ನು ರಚಿಸಿಕೊಡ್ತಾರೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಈ ವಿಡಿಯೋವನ್ನು ಈ ದಿನ ನಿಮಗೆ ಪ್ರಸ್ತುತಪಡಿಸ್ತಿದ್ದೀನಿ. ಮುಂದೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಶ್ರೀ ವಿಘ್ನ ನಿವಾರಣಾ ಯಂತ್ರ ಮತ್ತು ವ್ಯಾಪಾರ ವ್ಯವಹಾರ ಆಕರ್ಷಣ ಯಂತ್ರವನ್ನು ನಿಮಗೆ ತೋರ್ಪಡಿಸ್ತೀನಿ. ಈ ಯಂತ್ರವನ್ನು ನಾವು ಯಾವ ರೀತಿ ಬರೆದಿದ್ದೀವಿ ಅದೇ ರೀತಿಗಳಲ್ಲಿ ಬರ್ಕೊಂಡು ಅದಕ್ಕೆ ಷೋಡೋಪಚಾರ ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಬೀಜ ಮಂತ್ರ ಸಹಿತವಾಗಿ ನಾವು ಅಕ್ಷರಗಳನ್ನು ಏನು ಬರೆದಿದ್ದೀವಿ ಅವುಗಳನ್ನು ಕ್ರಮವತ್ತಾಗಿ ಬರೆದು ಇದನ್ನು ಪೂಜಿಸಬೇಕಾಗುತ್ತೆ. ನಾವು ಕೊಟ್ಟಿರುವ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಬೇಕಾಗುತ್ತೆ. ಆ ಯಂತ್ರಕ್ಕೆ ಗರಿಕೆ, ತಾ ಪಂಚಫಲಗಳು, ತಾಂಬೂಲಾದಿಗಳನ್ನು ಇಟ್ಟು ನೈವೇದ್ಯ ಮಾಡಿ ಆ ಯಂತ್ರವನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ಯಾವ.